ಕಲಬುರಗಿ ನಗರದಲ್ಲಿ ಸರ್ದಾರ್ ವಲ್ಲಭಾಯಿ ಪಟೇಲ್ ವೃತ್ತದಿಂದ ಜಿಲ್ಲಾಧಿಕಾರಿಗಳ ಕಚೇರಿಯವರೆಗೂ ಜೆಡಿಎಸ್ ಕಾರ್ಯಕರ್ತರಿಂದ ಪ್ರತಿಭಟನೆ. ಸಚಿವ ಜಮೀರ್ ಅಹಮದ್ ವಿರುದ್ಧ ಜೆಡಿಎಸ್ ಕಾರ್ಯಕರ್ತರು ಕೆಂಡಾಮಂಡಲ. ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರಿಗೆ ಕರಿಯ ಎಂದು ಮತ್ತೆ ಕಾಳ ಕುಮಾರಸ್ವಾಮಿನ ನಾವು ಖರೀದಿ ಮಾಡ್ತೀವಿ ಎಂದು ಏಕವಚನದಲ್ಲಿ ನಿಂದಿಸಿ ಮಾತನಾಡಿದ್ರು. ಪ್ರತಿಭಟನೆ ವೇಳೆ ಸಚಿವ ಸ್ಥಾನದಿಂದ ಜಮೀರ್ ಅಹಮದ್ ಖಾನ್ಗೆ ವಜಾಗೊಳಿಸಬೇಕು ಎಂದು ಆಕ್ರೋಶ ವ್ಯಕ್ತಪಡಿಸಿದರು. Mallikarjun Sangolgi, N K S T V four news, Kalaburagi.
Sir ಹೇಳಿ ಸರ್.
ನಾನು ಡಾಕ್ಟರ್ ಸಿದ್ದಣ್ಣ ಎಸ್ ಪಾಟೀಲ್ ಅಂತ ಜಿಲ್ಲಾ ಮಹಾಪ್ರಧಾನ ಕಾರ್ಯದರ್ಶಿ, ಜಿಲ್ಲಾ ಜಾತ್ಯತೀತ ಜನತಾದಳ ಪಕ್ಷ ಕಲಬುರಗಿ ಇವರು. ನಾನು ಮಾಧ್ಯಮದ ಮುಖಾಂತರ ನಾನು ಜಮೀರ್ ಅಹ್ಮದ್ ಅವರಿಗೆ ಹೇಳುವುದೇನೆಂದರೆ, ಜಮೀರ್ ಅಹ್ಮದ್ ಅವರು ಮೊದಲು ನೀವು ಎಲ್ಲಿದ್ದೀರಿ ಅನ್ನೋದು ನೆನಪು ಮಾಡ್ಕೊರಿ. ನೀವು ಎರಡು ಸಾವಿರ ನಾಲ್ಕರಲ್ಲಿ ನಿಮ್ಮ ರಾಜಕೀಯ ಗುರು ಎಚ್ ಡಿ ದೇವೇಗೌಡರು ಮತ್ತು ಕುಮಾರಣ್ಣವರು ಎರಡು ಸಾವಿರ ನಾಲ್ಕರಲ್ಲಿ ನೀವು ಮೊದಲೇ ಮೊದಲು ಶಾಸಕ ಶಾಸಕರ ಒಂದು ಚುನಾವಣೆಗೆ ನಿಂತಿದ್ರಿ. ಆವಾಗ ನೀವು ಮೂರನೇ ಸ್ಥಾನಕ್ಕೆ ಹೋದ್ರಿ. ನೀವು ಎರಡು ಸಾವಿರ ನಾಲ್ಕರಲ್ಲಿ ಮೂರನೇ ಸ್ಥಾನಕ್ಕೆ ಹೋದಾಗೆ ಮತ್ತೆ ಎಸ್ ಎಂ ಕೃಷ್ಣ ಅವರು ರಾಜ್ಯಪಾಲರಾಗಿ ನೇಮಕವಾದರು. ಆವಾಗ ಆ ಸ್ಥಾನ ಖಾಲಿ ಆಯಿತು. ಆವಾಗ ನಮ್ಮ ದೇವೇಗೌಡರು ದರಿದ್ರ ನಾರಾಯಣ ಯಾತ್ರೆ ಮಾಡಿ ನಿಮಗ ಅಲ್ಲಿ ನಿಲ್ಲಿಸಿ ಗೆಲ್ಲಿಸಿದ್ರಲ್ಲ, ಇದೇನಾ ನಿಮ್ಮ ಕೊಡುಗೆ? ನೀವು ಜಮೀರ್ ಅಹ್ಮದ್ ಅವರೇ, ಉಂಡ ಮನೆಗೆ ದ್ರೋಹ ಬಗೆಬಾರದು. ನೀವು ಇಲ್ಲೇ ಕಲ್ತೀರಿ, ನೀವು ಎಲ್ಲಿ ಶಾಲೆ ಏನಾದ್ರು ಜೆ ಡಿ ಎಸ್ನಾಗ ಕಲ್ತೀರಿ, ನೀನು ಪ್ರಮೋಷನ್ ಆಗ್ಯದ ಹೋಗ್ರಿ, ನಿಮಗೇನು ಬ್ಯಾಡ ಅನ್ನೋದಿಲ್ಲ. ಬಟ್ ನೀವು ಹೋಗಿ ಕುಮಾರಣ್ಣರಿಗೆ ಟಾರ್ಗೆಟ್ ಮಾಡೋದು, ದೇವೇಗೌಡರಿಗೆ ಟಾರ್ಗೆಟ್ ಮಾಡೋದು, ಜೆ ಡಿ ಎಸ್ಗೆ ಟಾರ್ಗೆಟ್ ಮಾಡೋದು, ಗೌಡ್ರಿಗೆ ಕೊಂಡ್ಕೋತೀನಿ ಅನ್ನೋದು, ಜೆ ಡಿ ಎಸ್ ಕೊಂಡ್ಕೋತಿ, ಯಾಕ್ರಿ ನಿಮಗೆಂಥದ್ದು? ನಿಮಗೆ ಇಲ್ಲಿ ಇಲ್ಲಿ ಬೆಳೆದಿರಿ, ಇಲ್ಲಿ ಶಾಲೆ ಕಲ್ತೀರಿ, ನೀವು ನೀವು ಹೋಗಿರಿ, ಆರಾಮಿದ್ದಿರಲ್ಲ, ಚೆನ್ನಾಗಿರಿ, ನಿಮಗೆ ನಾವು ಇದು ಮಾಡಲ್ಲ. ನಮ್ಮ ಜೆ ಡಿ ಎಸ್ ಪಕ್ಷಕ್ಕೆ ಯಾಕೆ ನೀವು ನಿಮಗಷ್ಟು ಅಂಥವ್ರಿ ಅಂಥ ಪರಿ ನಿಮ್ಮದು ಒಂದು ಕೋಮಿನ ಮೇಲೆ ನಿಮಗೆ ಅಭಿಮಾನ ಇದ್ದರೆ, ನಮಗೆ ಫಾರೂಕ ಎಮ್ ಎ ಫಾರೂಕ್ ಅವರು ಅವರು ರಾಜ್ಯಸಭಾ ಚುನಾವಣೆಗೆ ನಿಂತಿದ್ರು. ಅವರು ನಿಂತಾಗ ನೀವು ನಮ್ಮ ಜೆ ಡಿ ಎಸ್ ಶಾಸಕರು ಏಳು ಜನ ನೀವೇನಾದ ಕಾಂಗ್ರೆಸ್ಗೆ ಓಟ್ ಹಾಕಿಲ್ಲ ಜಮೀರ್ ಅಹ್ಮದ್ ಅವರೇ. ಆ ಅವಾಗ ನೀವು ಏಳು ಜನ ಓಟ್ ಹಾಕಿದ್ರೆ ಫಾರೂಕ್ ಅವರು ರಾಜ್ಯಸಭಾ ಮೆಂಬರ್ ಆಗ್ತಿದ್ರು. ಇದು ಎಲ್ಲ ನಮ್ಮ ಎಲ್ಲ ನಾವು ಹಿಂದೂ ಮುಸಲ್ಮಾನರು ಎಲ್ಲ ಒಂದೇ, ನಾವೆಲ್ಲರೂ ಅಣ್ಣ ತಮ್ಮರಿದ್ದೀರಿ. ನೀವು ಹೋರಾಟ ಮನೋಭಾವನೆಯಿಂದ ನೀವು ಬೆಳೀರಿ, ಆದ್ರೆ ಜಾತಿ ಹಿಡ್ಕೊಂಡು ಬೆಳಿಲಿಕ್ಕೆ ಹೋಗ್ಬೇಡ್ರಿ. ಹೋರಾಟ ಮನೋಭಾವನೆಯಿಂದ ಬೆಳೀರಿ, ಜಾತಿ ಹಿಡ್ಕೊಂಡು ಬೆಳಿತೀರಿ ನೀವು. ಬರೇ ಜಾತಿ ಅತೀತ ಮಾಡ್ತೀರಿ ನೀವು, ಬರೇ ಜಾತಿ ಅತೀತ ಬಗ ಜಗಳ ಹಚ್ಚೋದು ನೀವೇ ಹಚ್ಚೋದು. ಕುಮಾರಣ್ಣಗೆ ಹೇಳಿದ್ರಿ, ಏ ಕರಿಯಾಗ ನಂಬಬೇಡ್ರಿ, ಬಿ ಜೆ ಪಿಗೆ ನಂಬರಿ ಅಂತ ಹೇಳಿದ್ರಿ. ಮೊದಲು ನೀನು ಎರಡು ಸಾವಿರ ಎಂಟರಲ್ಲಿ ಏನು ಮಾಡಿದ್ರಿ ಗೊತ್ತಾ? ಯಾರು ಬಸ್ ಓಡಿಸ್ಕೊಂಡು ಹೋಗಿದ್ರಿ ಗೊತ್ತಾ ತಾವು? ಅದ್ರ ಸಲುವಾಗಿ ನಾವು ಮಾತಾಡ್ಬೋದು, ನಾವು ಕಾರ್ಯಕರ್ತರು, ನಾವು ನಿಮಗಿಂತ ಸಾಕತ್ತು ಮಾತಾಡ್ಬೋದು, ಆದ್ರೆ ಮಾತಾಡ್ಲಿಕ್ಕೆ ಹೋಗಲ್ಲ. ನೀವು ನಮ್ಮ ಜನತಾದಳದಾಗಿದ್ದವರು, ನೀವು ನಿಮಗೆ ಗಾಡ್ ಫಾದರು ಯಾರು? ದೇವೇಗೌಡರು, ಕುಮಾರಣ್ಣರು. ಅವರು ನೆನೆಲಿಕ್ಕೆ ಅವ್ರಿಗೆ ಮರಿಲಿಕ್ಕೆ ಹೋಗ್ಬೇಡ್ರಿ ನೀವು, ದಯಮಾಡಿ ಹೇಳ್ತೀನಿ, ಮರಿಲಿಕ್ಕೆ ಹೋಗ್ಬೇಡ್ರಿ. ಅದ್ರ ಸಲುವಾಗಿ ವೈಯಕ್ತಿಕ ವಿಷಯ ನೀವು ಟೀಕೆ ಮಾಡಬೇಡ್ರಿ.
ರಾಜಕೀಯ ವಿಷಯ ಟೀಕಾ ಮಾಡ್ರಿ, ನಮ್ಮ ಜನತಾದಳದ ಲೋಪದೋಷ ಏನದು ಎತ್ತಿ ಹಿಡೀರಿ. ವೈಯಕ್ತಿಕ ಯಾಕೆ ಬರ್ತೀರಿ ನೀವು? ಕುಮಾರಣ್ಣ ಕರಿಯ, ಕುಮಾರಣ್ಣಗೆ ಏನದ ಪೈಸಾ ಪೈಸಾ ತಗೊಂಡು ನಾವೇನದ ನಾವು ನಮ್ಮ ಕೋಮಿನವ್ರು ತಗೊಂಡು ನಾವೇನದ ಖರೀದಿ ಮಾಡ್ತೀವಿ. ಕೋಮ್ ಎಲ್ಲದ ಸ್ವಾಮಿ, ಕೋಮ ಎಲ್ಲದ ಎಲ್ಲದ? ಎಲ್ಲರೂ ನಾವು ನಮ್ಮ ಜಾ ನಮ್ಮ ಜಾತ್ಯತೀತ ಜನತಾದಳದಾಗ ಎಲ್ಲರೂ ಮೈನಾರಿಟಿ ಇದ್ದೀವಿ ನಾವು, ಹಿಂದೂ ಇದ್ದೀವಿ, ಮುಸಲ್ಮಾನರು ಜಾತ್ಯತೀತ ಜನತಾದಳದ. ಅದು ಬಿಟ್ಟು ನೀವು ನಮ್ಮ ಕೋಮಿನವರು ಪೈಸಾ ಪೈಸಾ ತಗೊಂಡು ಕೇಳ್ತೀವಿ, ನಾವು ಖರೀದಿ ಮಾಡ್ತೀವಿ ಅಂತ ಹೇಳ್ತಿರಲ್ಲ, ಇದು ಕೋಮಿನ ಸಮಸ್ಯೆ ಅಲ್ಲ, ನಿಮ್ಮದು ವೈಯಕ್ತಿಕ ಸಮಸ್ಯೆ. ಸಿದ್ದರಾಮಯ್ಯಗೆ ನೀವು ಖುಷಿ ಮಾಡ್ಲಿಕ್ಕ, ಸಿದ್ದರಾಮಯ್ಯ ಕುಮಿ ಖುಷಿ ಮಾಡ್ಲಿಕ್ಕೆ ಏನದು ಇದು ಹೇಳಿಕೆ ಕೊಟ್ಟಿರಿ ನೀವು. ಅದ್ರಗೋಸ್ಕರ ವೈಯಕ್ತಿಕ ಬಿಡ್ರಿ, ಕೋಮ ಬಿಡ್ರಿ. ನೀವೇನದ ಮಂತ್ರಿ ಆಗಿದ್ರಿ, ನೀವು ಮಂತ್ರಿ ಆಗಿದ್ರಿ. ನಮ್ಮ ಅಲ್ಪಸಂಖ್ಯಾತರ ಒಂದು ಇದರಲ್ಲಿ ಸಾಕಷ್ಟು ಜನ ಇನ್ನು ಬಡವರಿದ್ದಾರೆ, ಸಾಕಷ್ಟು ಅವ್ರಿಗೆ ಸಹಾಯ ಮಾಡ್ರಿ. ಒಂದು ಕ್ಯಾಬಿನೆಟ್ ಮಂತ್ರಿಯಾಗಿ ಒಂದು ಹೇಳ್ತೀನಿ, ನೀವು ಮುಖ್ಯಮಂತ್ರಿಗೆ ನೀವೇನದ ಖುಷಿ ಮಾಡ್ಲಿಕ್ಕಾಗಿ, ಖುಷಿ ಮಾಡೋಕ್ಕೋಸ್ಕರವಾಗಿ ನೀವು ಜಾತಿ ಹೆಸರು ಕಟ್ಕೊಂಡು ಜಾತಿ ಹೆಸರು ಕಟ್ಕೊಂಡು ಕುಮಾರಣ್ಣ ಕರಿಯ, ಕುಮಾರಣ್ಣಗೆ ನಾವು ನಾವು ಕೊಂಡ್ಕೋತೀವಿ, ಕುಮಾರಣ್ಣರ ಗೌಡ್ರ ಕುಟುಂಬಕ್ಕೆ ಕೊಂಡ್ಕೋತೀವಿ ಅಂತ ಹೇಳ್ತಿರಲ್ಲ, ಇದು ನ್ಯಾಯ ಜಮೀರ್ ಅಹಮದ್ ಅವರೇ? ನಂಬಲ್ಲೇ ಇದ್ದೀರಿ, ದಯಮಾಡಿ ಇನ್ನು ಮುಂದೆ ಈ ಹೇಳಿಕೆ ಕೊಡಬಾರ್ದು. ಈಗ ನಾವು ತಮ್ಮ ನಾವು ವಾರ್ನಿಂಗ್ ಕೊಡ್ತೀವಿ, ವಾರ್ನಿಂಗ್ ಕೊಡ್ತಾವೆ. ಕಾವು ತಾವೊಬ್ಬರು ಕ್ಯಾಬಿನೆಟ್ ಮಂತ್ರಿ, ನೀವು ಅಂದಂಥ ಕುಮಾರಣ್ಣನಿಗೆ ನೀವು ಅಂದಂಥ ಒಂದು ಹೇಳ್ತೀನಲ್ಲ, ಆ ಪದ ವಾಪಸ್ ತಿಳ್ಕೋಬೇಕು, ಕ್ಷಮೆ ಕೇಳಬೇಕು. ಕುಮಾರಣ್ಣ ಅವರು ತಕ್ಷಣ ಕ್ಷಮೆ ಕೇಳಬೇಕು. ಜಾತ್ಯತೀತ ಜನತಾದಳದ ಇಲ್ಲಿ ಇದ್ದು ಹೋಗಿರಿ, ಕ್ಷಮೆ ಕೇಳಬೇಕು. ಒಂದು ವೇಳೆ ನೀವು ಕ್ಷಮೆ ಕೇಳದಿದ್ದರೆ ಕಲಬುರಗಿ ಜಿಲ್ಲೆಗೆ ಹೇಳ್ತೀನಿ, ನೀವು ನಿಮಗೆ ಬರಗುಡ್ಸೋದಿಲ್ಲ ನಾವು. ಎಲ್ಲಿ ಸಿಕ್ಕಿ ಸಿಕ್ಕಲ್ಲಿ ನಿಮಗೆ ಏನಾದ್ರು ಹೇಳ್ತೀನಿ ಮುತ್ತಿಗೆ ಹಾಕ್ತೀವಿ ನಾವು, ದಯಮಾಡಿ ಹೇಳ್ತೀನಿ ನಾವು. ಅದರ ಸಲುವಾಗಿ ನೀವು ಕುಮಾರಣ್ಣನ ಗರಡಿಯಲ್ಲಿ ಬೆಳೆದಿರಿ, ನಿಮಗೆ ದೇವೇಗೌಡರ ಗರಡಿಯಲ್ಲಿ ಬೆಳೆದಿರಿ, ನೀವು ಅವರ ನೇತೃತ್ವದಲ್ಲಿ ಅವರೇ ನಿಮಗೆ ಗಾಡ್ ಫಾದರು. ಅಂಥವ್ರಿಗೆ ನೀವು ಈ ರೀತಿ ಮಾಡೋದು ಸರಿಯಲ್ಲ. ನಾವು ಕೆಟ್ಟ ಭಾಷೆ ಬಳಸಬೇಕು, ನಾವು ಬಳಸೋದಿಲ್ಲ. ದಯಮಾಡಿ ಜಮೀರಣ್ಣ ನಿನಗೆ ಹೇಳ್ತೀವಿ, ನೀನು ಹೇಳ್ತೀನಿ, ನೀನು ನಮ್ಮ ಜೆ ಡಿ ಎಸ್ದಾಗಿದ್ದಾವ, ನಿನಗೆ ಅಣ್ಣ ಅಂದೀವಿ ನಾವು. ಜಮೀರಣ್ಣ ಕುಮಾರಣ್ಣನಿಗೆ ಕುಮಾರಣ್ಣ ಕುಮಾರಣ್ಣ ಹೇಳಿ ಕುಮಾರಣ್ಣ ಕ್ಷಮೆ ಕೇಳು, ಕ್ಷಮೆ ಕೇಳು, ದೇವೇಗೌಡ ಕ್ಷಮೆ ಕೇಳು, ದೇವೇಗೌಡ ಕುಟುಂಬ ಕ್ಷಮೆ ಕೇಳು ಅಂದಾಗ ಮಾತ್ರ ನಾವು ಜೆ ಡಿ ಎಸ್ ನಾವು ಪ್ರತಿಪಾದಿಸಿಬಿಡ್ತೀನಿ. ಈಗ ನಿಜ ವಿಶೇಷವಾಗಿ ತಾವು ಹೇಳಿದ್ರು, ನಮ್ಮ ಎಲ್ಲ ಗುಲ್ಬರ್ಗ ನಾಯಕರು ಇನ್ನೂ ಜಾಸ್ತಿ ಜನ ಅಲ್ಲಿ ಬರ್ತಿದ್ರು. ಈಗ ಏನದ ಚನ್ನಪಟ್ಟಣ ಚುನಾವಣೆಯಲ್ಲಿ ಇದ್ದಾರೆ, ನಮ್ಮ ಜಿಲ್ಲಾಧ್ಯಕ್ಷರಾಯಿತು, ನಮ್ಮ ದೊಡ್ಡಪ್ಪ ಗೌಡ್ರಾಯ್ತು, ಬಟ್ ನಮ್ಮೆಲ್ಲ ಹೇಳ್ತೀವಿ ನಾಯಕರು, ಹಿರಿಯ ನಾಯಕರು ಚನ್ನಪಟ್ಟಣ ಚುನಾವಣೆಯಲ್ಲಿ ಇದ್ದಾರೆ. ಅದ್ರಗೋಸ್ಕರ ನಾವು ಹೇಳ್ತೀವಲ್ಲ, ನಮ್ಮ ತಕ್ಷಣ ನಮಗಿದು ವಿಷಯ ಗೊತ್ತಾದ ಕೂಡ ನಮ್ಗೆ ನೋವಾಯ್ತು, ನಮಗೆ ನೋವಾದ ಸಲುವಾಗಿ ಏನು ಹೇಳ್ತೀವಿ, ನಾವು ಬಂದು ಪ್ರೊಟೆಸ್ಟ್ ಮಾಡ್ಲಿಕ್ಕತ್ತೀವಿ. ಅದರ ಸಲುವಾಗಿ ಇನ್ನೂ ನಮ್ಮ ಜಿಲ್ಲಾಧ್ಯಕ್ಷರ ಒಂದು ನೇತೃತ್ವದಲ್ಲಿ, ಇನ್ನೂ ದೊಡ್ಡಪ್ಪಗೌಡರ ನೇತೃತ್ವದಲ್ಲಿ, ನಮ್ಮ ಜಿಲ್ಲಾ ಎಲ್ಲ ಪಕ್ಷದ ಮುಖಂಡರ ನೇತೃತ್ವದಲ್ಲಿ ಇನ್ನೂ ಮುಂಬರುವ ದಿನ, ನೀವು ಕ್ಷಮೆ ಕೇಳಿಲ್ಲ, ಮುಂಬರುವ ದಿನದಲ್ಲಿ ಉಗ್ರವಾದ ಹೋರಾಟ ಮಾಡ್ತೀವಿ. ನಿಮ್ಮ ಕಲಬುರಗಿ ಜಿಲ್ಲೆಗೆ ಅನ್ನೋದು ಬರ್ಲಾಕ ನಾವು ಗೋಳಲ್ಲ ಅಂತ ಹೇಳಿ ಈ ನಾನು ಪತ್ರಿಕಾ ಮುಖಾಂತರ ನಾನು ನಾನೇನು ಜಮೀರಣ್ಣನಿಗೆ ನಾನು ಹೇಳಕ್ಕೆ ಬಯಸ್ತೀನಿ.
ಈ ವಕ್ಫ್ ಆಸ್ತಿ ಕುರಿತಾಗಿ ತಾವೇನು ಹೇಳ್ತೀರಿ ಸರ್ ಅದ್ರ ಬಗ್ಗೆ?
ಮಾತಾಡಿ. ನೀ
ಚನ್ನಪಟ್ಟಣದಲ್ಲಿ ನಮ್ಮ ಕುಮಾರಸ್ವಾಮಿ ಆಗಿರ್ಬೋದು, ದೇವೇಗೌಡರಿಗೆ ಆಗಿರ್ಬೋದು, ನಮ್ಮ ಕಾರ್ಯಕರ್ತರಿಗೆ ಭಾಳಷ್ಟು ನೋವಾಗೋ ರೀತಿಯಲ್ಲಿ ಇವತ್ತು ಜಮೀರ್ ಅಹಮದ್ ಅವರು ಮಾತನಾಡಿದ್ದಾರೆ. ಅವರು ಈ ಸರ್ಕಾರದಲ್ಲಿ ಇರ್ಲಿಕ್ಕ ಲೈಕಿಲ್ಲ, ಕೂಡಲೇ ಅವರು ಅವರು ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಡಬೇಕು. ಅಲ್ಲಿವರೆಗೆ ನಮ್ಮ ಹೋರಾಟ ನಿರಂತರವಾಗಿ ನಡೀತಾ ಇದೆ. ಇದು ಸ್ಯಾಂಪಲ್ ಅಷ್ಟೇ. ಇನ್ನು ಬೀದಿ ಬೀದಿಯಲ್ಲಿ ಅವರು ಎಲ್ಲಿ ತಿರುಗಾಡಪಲೇ ಇಲ್ಲ. ನಮ್ಮ ಕಾರ್ಯಕರ್ತರು ಎಲ್ಲರೂ ಕೂಡಿ ಅವರಿಗೆ ಗೇರು ಹಾಕೋ ಕೆಲಸ ಮುಂದಿನ ದಿನಗಳಲ್ಲಿ ನಡೀತಾ ಇದೆ. ಹಾಗಾಗಿ ಇವತ್ತು ಜಮೀರ್ ಅಹಮದ ಹಿಂದೂ ಮುಸ್ಲಿಂ ಜಗಳ ಹಚ್ಚಿ ಚೆಲ್ಲಾಟ ನಡೆಸ್ತಾ ಇದ್ದಾನೆ. ನಾವು ಹಿಂದೂ ಮುಸ್ಲಿಂ ಒಂದೇ ಇದ್ದೀವಿ. ಏನಾರ ಹಚ್ಚಿ ಇಲ್ಲಿ ಜಗಳ ಮಾಡಿ ಗೊಂದಲ ಗೊಂದಲ ಸೃಷ್ಟಿ ಮಾಡ್ಬೇಕನ್ನೋ ಉದ್ದೇಶ ಹೊಂದಿದೆ. ಜಮೀರ್ ಅವರೇ, ನಿಮಗೆ ಒಂದು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಈ ಭಾರತ ನಿಮಗೆ ಬೇಡ ಆದ್ರೆ ನಿಮಗೆ ಪಾಕಿಸ್ತಾನ ಕುಲ್ಲ ಇಟ್ಟಿವಿ, ನೀವು ಪಾಕಿಸ್ತಾನಕ್ಕೆ ಹೋಗ್ಬೋದು ಜಮೀರ್ ಅವರೇ. ಇಲ್ಲಿ ಅವರಿಗೆ ಇಲ್ಲಿ ಹಿಂದೂ ಮುಸ್ಲಿಮಿಗೆ ನೀವು ಆ ಜಗಳ ಹಚ್ಚಿ ನೀವು ಆತಂಕ ಸೃಷ್ಟಿ ಮಾಡಕೂಡದು. ನೀವು ಆ ಸರ್ಕಾರದಲ್ಲಿ ಒಂದು ಕ್ಷಣನೂ ಇರ ಇರಕೂಡದು. ನೀವು ಶೀಘ್ರದಲ್ಲಿ ರಾಜೀನಾಮವನ್ನು ಕೊಡಬೇಕು. ಒಂದು ವೇಳೆ ಕೊಡದೇ ಇದ್ದರೆ ಮುಂಬರುವ ದಿನಗಳಲ್ಲಿ ಈ ಪರಿಣಾಮ ಈ ಕಾಂಗ್ರೆಸ್ ಸರ್ಕಾರ ಅನುಭವಿಸಬೇಕಾಗ್ತದೆ. ಬಂಧುಗಳೇ, ಯಾವ ತರ ಹೋರಾಟ ಆಗ್ತದೆ ಅನ್ನೋದು, ಯಾವ ತರ ಆಗ್ತೀವಿ ಅನ್ನೋದು ನಮ್ಮ ನಾಯಕರು ತೀರ್ಮಾನ ಮಾಡ್ತಾರೆ. ಆ ಮುಂದಿನ ದಿನಗಳಲ್ಲಿ ಏನಾದರೂ ಅಹಿತಕರ ಘಟನೆಗಳಾದರೆ ನೇರವಾಗಿ ಕಾಂಗ್ರೆಸ್ ಸರ್ಕಾರ ಹೊಣೆ ಆಗ್ತದೆ. ಹಾಗಾಗಿ ಈಗ ನಾವು ಒಂದೇ ಒಂದು ಮನವಿ, ನಮ್ಮ ಕಾರ್ಯಕರ್ತರಾಗಲಿ, ನಮ್ಮ ದೇವೇಗೌಡರಿಗಾಗಲಿ, ಕುಮಾರಣ್ಣರಿಗಾಗಲಿ ಶೀಘ್ರಲ್ಲೇ ಅವ ಕ್ಷಮೆ ಯಾಚನೆ ಮಾಡಬೇಕು ಜಮೀರ್ ಅವರೇ.
ತಮ್ಮ ಹೆಸರು ಸರ್?
ನಮ್ಮ ಹೆಸರು ಭೀಮರಾಯ್ ನಾಟಿಕರ್, ಜೆ ಡಿ ಎಸ್ ಜಿಲ್ಲಾ ರೈತ ಘಟಕದ ಅಧ್ಯಕ್ಷ.
ಚುನಾವಣೆ ಪ್ರಚಾರ ಸಂದರ್ಭದಲ್ಲಿ ಏನು ಮೊಹಮ್ಮದ್ ಜಮೀರ್ ಅಹಮದ್ ಖಾನ್ ಅವರು ನಮ್ಮ ರಾಜ್ಯದ ಕರ್ನಾಟಕ ರಾಜ್ಯದ ಮನೆ ಮಗ ಆಗಿರ್ತಕ್ಕಂಥ ಕುಮಾರಣ್ಣ, ಜೆ ಡಿ ಎಸ್ ಪಕ್ಷದ ರಾಜ್ಯಾಧ್ಯಕ್ಷರು, ಉಕ್ಕು ಮತ್ತು ಬೃಹತ್ ಕೈಗಾರಿಕೆಯ ಕೇಂದ್ರ ಮಂತ್ರಿಯಾಗಿರ್ತಕ್ಕಂಥ ಏನು ಕುಮಾರಣ್ಣನವರಿದ್ದಾರೆ, ಅವರ ಬಗ್ಗೆ ಖರೀದಿ ಮಾಡೋದರ ಬಗ್ಗೆ ಮತ್ತು ಅವ್ರನ್ನ ಕರೆಯೋ ಎಂದು ಟೀಕಿಸೋದ್ರ ಬಗ್ಗೆ ಮಾತುಗಳನ್ನು ಮೊಹಮ್ಮದ್ ಜಮೀರ್ ಅವರು ಮಾತಾಡಿದ್ದಾರೆ. ಅದನ್ನು ಖಂಡಿಸಿ ಇವತ್ತು ಕಲಬುರಗಿ ಜಿಲ್ಲೆಯಲ್ಲಿ ಜಿಲ್ಲೆ ಕಚೇರಿಯಲ್ಲಿ ಇವತ್ತು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ಇವತ್ತು ನೇರವಾಗಿ ಎಚ್ಚರಿಕೆ ಮೊಹಮ್ಮದ್ ಜಮೀರ್ ಅಹಮದ್ ಅವರಿಗೆ ಏನು ಕೊಡ್ತಾ ಇದ್ದೀವಿ ಅಂತಂದರೆ, ಉಂಟು ಮನೆಗೆ ಕನ್ನ ಹಾಕ್ತಕ್ಕಂಥ ಕೆಲಸ ಇವತ್ತು ಜಮೀರ್ ಅಹಮದ್ ಅವರು ನೀವು ಮಾಡ್ತಾ ಇದ್ದೀರಿ ಅಂತಕ್ಕಂಥ ಏನು ಎಚ್ಚರಿಕೆ ಕೊಡ್ತಾ, ನೀವು ಏನು ಮಾತುಗಳನ್ನು ಆಡಿದ್ದೀರಿ, ಆ ಏನಪ್ಪ ಅಂದರೆ ನಾವು ಮುಸಲ್ಮಾನರೆಲ್ಲ ಸೇರಿ ಪೈಸಾ ಪೈಸಾ ಹಾಕಿ ಕುಮಾರಣ್ಣನ ಖರೀದಿ ಕುಟುಂಬಕ್ಕೆ ಖರೀದಿ ಮಾಡ್ತಕ್ಕಂಥ ಮಾತನ್ನು ಹೇಳಿದಿರಿ.
ಜಮೀರ್ ಅಹಮದ್ ಅವರೇ, ಇವತ್ತೆಲ್ಲ ಮುಸಲ್ಮಾನರು ಇವತ್ತು ಕುಮಾರಣ್ಣರ ಬೆನ್ನ ನಿಂತು ಇದ್ದಾರೆ. ನಿಮ್ಮ ಹಿಂದೆ ಯಾರೂ ಇಲ್ಲ. ಇವತ್ತು ಮುಸಲ್ಮಾನರು ಇವತ್ತು ಒಬ್ಬಂಟಿಯಾಗಿದ್ದೀರಿ ನೀವು. ಒಬ್ಬಂಟಿಯಾಗಿ ಇವತ್ತು ಹುಚ್ಚುಚ್ಚು ಮಾತಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀರಿ. ನೀವು ಈ ಕೂಡಲೇ ಮಾಧ್ಯಮದ ಮುಖಾಂತರ ನೀವು ಕ್ಷಮಾಯಾಚನೆ ಮಾಡಬೇಕು ಕುಮಾರಣ್ಣನವರಿಗೆ, ಕುಮಾರಣ್ಣನ ಕುಟುಂಬಕ್ಕೆ ಮತ್ತು ಜೆ ಡಿ ಎಸ್ ಪಕ್ಷದ ಕಾರ್ಯಕರ್ತರಿಗೆ ಮತ್ತು ಈ ರಾಜ್ಯದ ಮತದಾರರಿಗೆ. ಕುಮಾರಣ್ಣರ ಕೊಡುಗೆ ಕೊಡುಗೆ ಇಡೀ ಕರ್ನಾಟಕ ರಾಜ್ಯ ಜನತೆ ಗೊತ್ತಿದೆ. ಅವರು ಮಾತಾಡ್ತಕ್ಕಂಥ ಯೋಗ್ಯತೆ ಕೂಡ ನಿಮಗಿಲ್ಲ ಇವತ್ತು ರಾಜ್ಯದಲ್ಲಿ ಹೇಳಬೇಕಂತಂದ್ರೆ. ಹಾಗಾಗಿ ಇವತ್ತು ಏನು ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ ಅಂತ ಮಾಧ್ಯಮದ ಮುಖಾಂತರ, ನೀವು ಒಂದು ವೇಳೆ ಕ್ಷಮೆ ಯಾಚನೆ ಮಾಡಲಿಲ್ಲ ಅಂತಂದರೆ ಮುಂದಿನ ದಿನಗಳಲ್ಲಿ ಕಲಬುರಗಿ ಜಿಲ್ಲೆಗೆ ನೀವು ಯಾವುದೇ ಪ್ರವಾಸ ಕೈಗೊಂಡಲ್ಲಿ ನಿಮಗೆ ಮುಲಾ ಜಿಲ್ಲೆದೇ ಮುತ್ತಿಗೆ ಹಾಕ್ತೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇವೆ. ಇದನ್ನು ಇಷ್ಟ ಹಗುರವಾಗಿ ಪರಿಗಣನೆ ತೆಗೆದುಕೊಳ್ಳೋಕೆ ಹೋಗ್ಬೇಡ್ರಿ. ನಮ್ಮ ಪಕ್ಷದ ಕಾರ್ಯಕರ್ತರು ನೋವಿನಿಂದ ಈ ಮಾತನ್ನು ಹೇಳ್ತಾ ಇದ್ದೀವಿ. ಈ ಕೂಡಲೇ ನೀವು ಅವರಿಗೆ ಕ್ಷಮೆ ಯಾಚನೆ ಮಾಡ್ಬೇಕಂತೇಳಿ ಮಾಧ್ಯಮದ ಮುಖಾಂತರ ಕೇಳ್ಕೊಳ್ತೇನೆ.
ತಮ್ಮ ಹೆಸರು?
ಮಲ್ಲಿಕಾರ್ಜುನ್ ಕೋಡ್ಲಿ, ಜೆ ಡಿ ಎಸ್ ಪಕ್ಷದ ಕಾರ್ಯಕರ್ತ.
सलाम वालेकुम। आज हम एक कांग्रेस के ड्राइवर ज़मीर अहमद ख़ान के ख़िलाफ़ एक एहतजाज जुलूस में आए हैं। इसका जो है रीज़न ये है, ये ज़मीर अहमद ख़ान ड्राइवर हमारी कौम को लगाकर काला गोरा कहने वाला, इसके ऊपर पहले एफ आई आर होना चाहिए। ए डी डी जी पी भी काला काला गोरा का जो है लफ्ज़ इस्तेमाल करता है, उसके ख़िलाफ़ जंग जारी है। हम हमारी भी जंग जो है ना चालू रहेगी। जो सोलह एम एल ए एच डी के के सरकार को गिराने के लिए होलसेल रेट कौन लगाया है? डी के शिवकुमार लगाया है या जो है सिद्धरामैया लगाया है? जो एच डी के के सरकार को गिराया है, लेडी सीडी में फंसाकर होलसेल रेट में बेचने वाले एम एल ए को कांग्रेस है, पहले आप सुधर जाइए। आपके एम एल ए बिक रहे हैं, आपके एम पी बिक रहे हैं। महाराष्ट्र में पचास खोके पचास खोके आप ही इल्जाम लगाया है। जो वहां पर ठाकरे की जो ओरिजिनल शिवसेना की सरकार थी, उसमें होलसेल रेट से एम एल ए बिक गए। कांग्रेस को गिराने के लिए, कांग्रेस का वजूद खत्म करने के लिए होलसेल रेट अगर लग रहा है तो एम एल ए का लग रहा है। इसलिए मैं आज ये खरीदने वाले हमारे कुमार स्वामी, हमारे जे डी एस के खानदान को रेड्डी खानदान नहीं खरीद सका, आप बिकने वाले कांग्रेस के बड़वे क्या हमारे जो है ना जे डी एस को खानदान को खरीदेंगे? हमारे जे डी एस के खानदान में खरीदने वाले और बिकने वाले कोई एम एल ए नहीं है। अगर बिकने वाले हैं, लीडी सीढ़ी सीढ़ी में अगर फंसने वाले अगर हैं, आज योगेश्वर अपनी घर की जो है ना बेटी की इज्जत और आबरू को स्टे ऑर्डर लिया है।
वो जो है इज्जत आबरू, बेटी को जो है कौन शादी करेगा? ये सीपी योगेश्वर चन्नपट्टना का उसका भी मोल लगाया है। बेटी को जो है क्या किया है सीपी योगेश्वर, उसके इज्जत में हाथ हाथ डाला है, हाई कोर्ट से स्टे लिया है। ये ये पलटू रामैया है, ये बीजेपी का भी जीत के बीजेपी में भी जा सकता है सीपी योगेश्वर, जेडीएस में भी जो है आ सकता है। ये जो लुढ़कने वाला सीपी योगेश्वर है, बिकने वाले कांग्रेस ही सरकार है। आने वाले रमेश जारकीहोली यही एमएलए बीजेपी के साथ हुकूमत बनाने वाले थे। क्या उनका होलसेल रेट चालीस का चालीस एमएलए का आपने लगाया था? मैं ज़मीर अहमद खान ड्राइवर को पूछना चाहता चाहता हूँ। हम ये वक्फ बोर्ड के जो है ना मिनिस्टर को, ये वक्फ बोर्ड के चोरों को, कांग्रेस के चोरों को हम गुलबर्गा में उसके ख़िलाफ़ एहतजाज करके हम उजागर करेंगे। जज़ाकल्लाह खैर, अल्लाह हाफिज़, अस्सलाम वालेकुम। मैं सैयद ज़ाकिर हुसैन, जेडीएस का जो है छोटा नायक। अस्सलाम वालेकुम।
आज का जो प्रोटेस्ट करे साहब, इसका मतलब क्या है, इसकी वजह क्या है, ये नहीं बता।
इसकी वजह जो है, जो हमारे जेडीएस के जो है ख़ानदान को ख़रीदना, पैसा पैसा लगाकर और काला गोरा जो है बोलने वाला, इस पे एफ आई आर हो सकता है। हमारे हमारे संविधान के हिसाब से आज एक भी जो है पुलिस एफ आई आर अपने आप एफ आई आर करना चाहिए था। ये ज़मीर ड्राइवर ड्राइवर पे, ये बीजेपी के साथ एमएलए को लेकर जाने वाला ज़मीर अहमद खान ड्राइवर बीजेपी से भी जो है ना ख़तरनाक कह रहा है। हम कांग्रेस के चड्डी, बीजेपी के चड्डी से हम ख़तरनाक नहीं हैं, ये ख़तरनाकों को हम कंट्रोल करने वाले हैं, यही हमारा मकसद है।